ಇಂಡಿಯಾ ಅಲಯನ್ಸ್ ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಯೋಜನೆಯನ್ನು ನಿಲ್ಲಿಸುತ್ತೇವೆ ಎಂಬ ಡಿಎಂಕೆ ನಾಯಕರ ಹೇಳಿಕೆಯನ್ನು siddaramaiah, ಡಿಕೆಶಿ ಸೇರಿದಂತೆ ಕಾಂಗ್ರೆಸ್ನವರು ಖಂಡಿಸುತ್ತಾರೆಯೇ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಿಎಂಕೆ ಇಂಡಿಯಾ ಒಕ್ಕೂಟದ ಭಾಗವಾಗಿದ್ದು, ಮೇಕೆದಾಟುವಿನ ಕುರಿತು ಲೋಕಸಭಾ ಚುನಾವಣೆ ಪ್ರಣಾಳಿಕೆಯಲ್ಲಿ ತಡೆ ಹಿಡಿಯುವುದಾಗಿ ಘೋಷಣೆ ಮಾಡಿದೆ. ಇದನ್ನು bjp ಖಂಡಿಸುತ್ತದೆ ಎಂದರು. ಇನ್ನು ಈ ಹಿಂದೆ ಕಾಂಗ್ರೆಸ್ನವರು ನಮ್ಮ ನೀರು ನಮ್ಮ ಹಕ್ಕು ಎಂದು ಕೋವಿಡ್ ಸಂದರ್ಭದಲ್ಲಿ ಪಾದಯಾತ್ರೆ ಮಾಡಿದ್ದರು. ಇದೀಗ ಕಾಂಗ್ರೆಸ್ನವರು ಏನು ಹೇಳುತ್ತಾರೆ? ಇದಕ್ಕೆ congress ನಾಯಕ rahul gandhi ಉತ್ತರ ಕೊಡಬೇಕು ಎಂದು ಒತ್ತಾಯಿಸಿದರು. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಬಂಧನದ ಕುರಿತು ಮಾತನಾಡಿ, ಅರವಿಂದ್ ಕೇಜ್ರಿವಾಲ್ ಒಬ್ಬ ದುರಹಂಕಾರಿಯಾಗಿದ್ದು ಸಮನ್ಸ್ಗಳಿಗೆ ಉತ್ತರಿಸದ ಕಾರಣ ಬಂಧನವಾಗಿದೆ. ಇದರಲ್ಲಿ ಯಾವುದೇ ರಾಜಕೀಯವಿಲ್ಲ ಎಂದರು.
ಈಗ ಪಾದಯಾತ್ರೆ ಮಾಡಿದ್ದು ಕೇವಲ ರಾಜಕೀಯಕ್ಕೋಸ್ಕರನ ಅಂತದ್ದು ಮೇಕೆದಾಟು ಪಾದಯಾತ್ರೆ ಮಾಡಿ.
ಕೆ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಮತ್ತು ಡೋಂಗಿತನ ಅದು. ಕೇಜ್ರಿವಾಲ್ ಅವರಿಗೆ ಒಂಬತ್ತು ಸರ್ತಿ ಸಮನ್ಸ್ ಕೊಟ್ಟಿತ್ತು, ಹಾಗೆ ಮಾಡಿಲ್ಲ. ಆ ನಂತರ ಅವರು ಎಷ್ಟೊಂದು ದುರಹಂಕಾರಿ ಅಂತಂದರೆ ಒಂಬತ್ತು ಸರ್ತಿ ಸಮನ್ಸ್ ಕೊಟ್ಟ ನಂತರವೂ ಸಹಿತ ಬಂದು ಹಾಜರಾಗಲಿಲ್ಲ. ಅದಾದ ನಂತರ ಅವ್ರ ಇನ್ವಾಲ್ವ್ಮೆಂಟ್ ಇದ್ದರೂ ಮಾಹಿತಿ ಕೊಡಲಿಲ್ಲ. ಕೋರ್ಟಿಗೆ ಹೋದರು. ಹೈಕೋರ್ಟು ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ನಂತರ ನಿನ್ನೆ ಅವರು ತನಿಖೆಗೆ ಕೋಆಪ್ರೇಟ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರು ಬಂಧನ ಆಗಿದೆ. ಪಿ ಎಮ್ ಎಲ್ ಎ ಏನಿದೆ, Prohibition of Money Laundry Act, ಅದು ಭಾಳ ಕಟ್ಟುನಿಟ್ಟಾಗಿದೆ. ಸ್ವತಃ ಭ್ರಷ್ಟಾಚಾರದ ವಿರುದ್ಧ ಆಂದೋಲನದಲ್ಲಿ ಅಣ್ಣಾ ಹಜಾರೆ ಅವರ ಮೂಲಕ ಬಂದಂಥವ್ರು ಇಷ್ಟು ಈ ಪ್ರಮಾಣದಲ್ಲಿ ಭ್ರಷ್ಟಾಚಾರದಲ್ಲಿ ಇಳಿತಾರೆ ಅಂತ ಯಾರೂ ಊಹಿಸಿರಲಿಲ್ಲ. ಹಾಗಾಗಿ ಅರೆಸ್ಟ್ ಆಗಿದೆ. ಕಾನೂನು ತನ್ನ ಕ್ರಮ ತೆಗೆದುಕೊಂಡು ಅದರಲ್ಲಿ ಸರ್ಕಾರದ ಪಾತ್ರವೇ ಇಲ್ಲ. ಈಗ ಕೋಡ್ ಆಫ್ ಕಂಡಕ್ಟ್ ಇರುವುದರಿಂದ ಸರ್ಕಾರದ ಪಾತ್ರ ಇದರಲ್ಲಿ ಇರ ಮೊದಲಾದರೂ ಇರಲ್ಲ, ಈಗೂ ಇರಲ್ಲ.